ಹೊಕ್ಕಳಿಗೆ ನಾಲ್ಕೇ ನಾಲ್ಕು ಹನಿ ಎಣ್ಣೆಯನ್ನು ಹಾಕೋದ್ರಿಂದ ಇಡೀ ನರಮಂಡಲ ಕ್ರಿಯಾಶೀಲವಾಗುತ್ತೆ. ಜೊತೆಗೆ ನಾಡಿಗಳ ಕನೆಕ್ಷನ್ ಸ್ಟಿಮ್ಯುಲೇಟ್ ಆದ್ರೆ ನಮ್ಮ ಶರೀರದಲ್ಲಿರ್ತಕ್ಕಂಥ ಸುಮಾರು ಬಗೆಯ ಶ್ರೋತಸ್ಸುಗಳು, ಈ ಶ್ರೋತಸ್ಸುಗಳ ಶುದ್ಧೀಕರಣ ಆಯ್ತು ಅಂದ್ರೆ ಮನುಷ್ಯನಿಗೆ ಯಾವ ರೋಗಗಳು ಬರಲ್ಲ ಅಂತ ಹೇಳ್ತಾರೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidya shree channabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರ್ಕಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಹೊಕ್ಕಳಿಗೆ ಎಣ್ಣೆಯನ್ನು ಹಾಕೋದ್ರಿಂದ ಆಗ್ತಕ್ಕಂಥ ಪ್ರಯೋಜನಗಳನ್ನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಹೊಕ್ಕಳಿಗೆ ನಾಲ್ಕೇ ನಾಲ್ಕು ಹನಿ ಎಣ್ಣೆಯನ್ನು ಹಾಕೋದ್ರಿಂದ ನಮ್ಮ ಇಡೀ ನರಮಂಡಲ ಕ್ರಿಯಾಶೀಲವಾಗುತ್ತೆ. ಯಾಕಂದ್ರೆ ಶರೀರದ ಎಪ್ಪತ್ತೆರಡು ಸಾವಿರ ನಾಡಿಗಳು ಕನೆಕ್ಟ್ ಆಗಿರ್ತಕ್ಕಂಥದ್ದು ನಮ್ಮ ನಾಭಿಗೆ. ಹಾಗೆ ಆ ಜೊತೆಗೆ ನಾಡಿಗಳ ಕನೆಕ್ಷನ್ ಸ್ಟಿಮ್ಯುಲೇಟ್ ಆದ್ರೆ ನರನಾಡಿಗಳ ಒಂದ್ ನರಗಳ ಒಂದು ಕನೆಕ್ಷನ್ ಕೂಡ ಸ್ಟಿಮ್ಯುಲೇಟ್ ಆಗುತ್ತೆ. ನರ ಮತ್ತು ನಾಡಿ ಬೇರೆ ಬೇರೆ ಅಂತ ನಾನು ನಿಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ನರಗಳಂದ್ರೆ ಫಿಸಿಕಲ್ ಆ ಆ ಒಂದು ಫಾರ್ಮ್ ಅಲ್ಲಿ ಇರ್ತವೆ. ನಾಡಿಗಳಂದ್ರೆ ಅವು ಫಿಸಿಕಲ್ ಆದ್ರೂ ಕೂಡ ನಮ್ಮ ಆ ಒಂದು ದೃಷ್ಟಿಗೆ ಅವು ಗೋಚರಿಸ ಆಗೋದಿಲ್ಲ, ಅಷ್ಟೊಂದು ಸೂಕ್ಷ್ಮವಾಗಿರ್ತವೆ ನಾಡಿಗಳು. ಪ್ರಾಣವಾಹಕ ಮಾರ್ಗಗಳು ಅಂತ ಅವನ್ನ ಕರಿಬಹುದು. ನಮ್ಮ ಶರೀರದಲ್ಲಿರ್ತಕ್ಕಂಥ ಸುಮಾರು ಬಗೆಯ ಶ್ರೋತಸ್ಸುಗಳು, ಅದರಲ್ಲಿ ಅತಿ ಸೂಕ್ಷ್ಮವಾಗಿರ್ತಕ್ಕಂಥ ಅತಿ ಪ್ರಮುಖವಾಗಿರ್ತಕ್ಕಂಥ ಶ್ರೋತಸ್ಸುಗಳಂದ್ರೆ ಮೂತ್ರವಹ, ಪುರೇಶವಹ, ಸ್ವೇದವಹ ಶ್ರೋತಸ್ಸುಗಳು, ಅನ್ನವಹ, ಪ್ರಾಣವಹ, ಉದಕವಹ ಶ್ರೋತಸ್ಸುಗಳು, ರಸವಹ, ರಕ್ತವಹ, ಮಾಂತವ ಮಾಂಸವಹ, ಮೇಧವಹ, ಅಸ್ಥಿವಹ, ಶುಕ್ರವಹ ಶ್ರೋತಸ್ಸುಗಳು. ಹೀಗೆ ಹದಿಮೂರು ಬಗೆಯ ಶ್ರೋತಸ್ಸುಗಳು. ಮುಖ್ಯವಾಗಿ ಹೆಣ್ಣು ಮಕ್ಕಳಲ್ಲಿ ಆರ್ತವವಹ, ಸ್ತನ್ಯವಹ ಶ್ರೋತಸ್ಸುಗಳು ಅಂತ ಹೇಳಿ ಎರಡು ಬಗೆಯ ಅಧಿಕೃತ ಹೆಚ್ಚಿನ ಶ್ರೋತಸ್ಸುಗಳು ನಾವು ಕಾಣಬಹುದು. ಇಲ್ಲಿ ಈ ಶ್ರೋತಸ್ಸುಗಳ ಶುದ್ಧೀಕರಣ ಆಯ್ತು ಅಂದ್ರೆ ಮನುಷ್ಯನಿಗೆ ಯಾವ ರೋಗಗಳು ಬರಲ್ಲ ಅಂತ ಹೇಳ್ತಾರೆ. ಆಯುರ್ವೇದದ ರೋಗಶಾಸ್ತ್ರ, ರೋಗ ನಿಧಾನ, ಅಲ್ಲಿ ಶ್ರೋತಸ್ಸುಗಳಲ್ಲಿ ಆಗುವ ಅವರೋಧಗಳು, ಆವರಣಗಳು, ಮಲವಿಕಾರಗಳೇ ಸರ್ವ ರೋಗಕ್ಕೂ ಮೂಲ ಕಾರಣ ಅಂತ ಕರೀತಾರೆ. ಅಂದ್ರೆ ಆ ಶ್ರೋತಸ್ಸುಗಳು ಬ್ಲಾಕೇಜ್ ಆದ್ರೆ ಅದಕ್ಕೆ ಮಲವಿಕಾರ ಅಂತ ಕರೀತಾರೆ. ಶ್ರೋತಸ್ಸುಗಳಲ್ಲಿ ಆ ಏನಾದ್ರೆ ಅಡೆತಡೆಗಳಾದ್ರೆ, ಅವರೋಧಗಳಾದ್ರೆ ಅದನ್ನ ಆ ಆವರಣಗಳು ಅಂತ ಕರೀತಾರೆ. ಆಮೇಲೆ ಶ್ರೋತಸ್ಸುಗಳಲ್ಲಿ ಒಂದು ಇಂಬ್ಯಾಲೆನ್ಸ್ ಆದ್ರೆ ಅದನ್ನ ವಿಕ್ಷೇಪ ಅಂತ ಕರೀತಾರೆ. ಹೀಗೆ ಇವೆಲ್ಲವನ್ನು ಕೂಡ ಸರಿಪಡಿಸ್ತಕ್ಕಂಥ ಒಂದು ಅತಿ ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆ, ಬರದಂತೆ ತಡಿತಕ್ಕಂಥ ಚಿಕಿತ್ಸೆ ಆ ನಾಭಿಗೆ ಎಣ್ಣೆಯನ್ನು ಹಾಕುವ ಚಿಕಿತ್ಸೆ. ನಾಭಿಗೆ ಎಣ್ಣೆ ಹಾಕೋದ್ರಿಂದ ಜೀರ್ಣಶಕ್ತಿ ಚೆನ್ನಾಗಾಗತ್ತೆ, ಮಲಬದ್ಧತೆ ಸಮಸ್ಯೆಗಳು ಹೋಗ್ತವೆ, ಸುಸ್ತು ನಿಶಕ್ತಿ ಆಗೋದಿಲ್ಲ. ನಮ್ಮ ಕರುಳು, ನಮ್ಮ ಪಿತ್ತಕೋಶ ಹಾಗೂ ಮೇದೋಜೀರಕ ಗ್ರಂಥಿ, ಲಿವರು, ಇದಕ್ಕೆಲ್ಲ ಶಕ್ತಿ ಬರ್ತದೆ. ಈ ಕರಳಿಗೆ ಆ ಶಕ್ತಿಯನ್ನು ತುಂಬತಕ್ಕಂಥ ಒಂದು ಅದ್ಭುತ ಚಿಕಿತ್ಸೆ ನಾಭಿ ಚಿಕಿತ್ಸೆ. ಮಲಬದ್ಧತೆ ಇರೋರು ನೋಡಿ, ಹರಳೆಣ್ಣೆ ಹಾಕಿದ್ರೆ ಮಲಬದ್ಧತೆ ಸಮಸ್ಯೆಗೆ ಪರಿಹಾರ ಕಾಣಬಹುದು ಹೊಕ್ಕಳಿಗೆ ಹರಳೆಣ್ಣೆ ಹಾಕೋದ್ರಿಂದ.
ಅದೇ ತುಂಬಾ ಜೀರ್ಣಶಕ್ತಿಗೆ ತೊಂದರೆ ಇದೆ, ಗ್ಯಾಸ್ಟ್ರಿಕ್ ಆಗ್ತದೆ, ಅಗ್ನಿಮಾಂದ್ಯ ಇದೆ ಅನ್ನೋರು ಅಂಥವ್ರು ಹೊಕ್ಕಳಿಗೆ ಆ ಸಾಸಿವೆ ಎಣ್ಣೆ ಹಾಕೋದ್ರಿಂದ ಜಠರಾಗ್ನಿ ದೀಪನವಾಗುತ್ತೆ. ಮತ್ತೆ ಇನ್ನು ಕೆಲವು ಜನ ಅಸಿಡಿಟಿ ಸಮಸ್ಯೆ ಇರ್ತಕ್ಕಂಥವ್ರು, ಹೈಪರ್ ಅಸಿಡಿಟಿ ಇರ್ತಕ್ಕಂಥವ್ರು ಅದೇ ನಾಭಿಗೆ ಆ ಒಂದು ಕೊಬ್ಬರಿ ಎಣ್ಣೆಯನ್ನು ಹಾಕೋದ್ರಿಂದ ಹೈಪರ್ ಅಸಿಡಿಟಿಯನ್ನ ನಾವು ನಿಯಂತ್ರಿಸಬಹುದು. ಇದನ್ನ ತಾವು ಮಾಡಿ ನೋಡಿ. ಮಲಗೋ ಸಂದರ್ಭದಲ್ಲಿ ಹಾಕ್ಬೇಕು ಈ ಎಣ್ಣೆಯನ್ನ ಹೊಕ್ಕಳಿಗೆ, ಅದು ಅಷ್ಟು ಪ್ರಯೋಜನಕಾರಿಯಾಗಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಒದಗಿಸುತ್ತೆ. ನೋಡಿ, ಸೂರ್ಯ ಹೇಗೆ ಮಧ್ಯದಲ್ಲಿದ್ದಾನೆ, ಅವನ ಸುತ್ತಲೂ ಗ್ರಹಗಳು ಹೇಗೆ ಸುತ್ತುತ್ತಾ ಇದ್ದಾವೆ, ಅದೇ ರೀತಿ ನಮ್ಮ ನಾಭಿಯನ್ನ ಸೂರ್ಯನ ಸೂರ್ಯ ಚಕ್ರ ಅಂತ ಕರೀತಾರೆ, ಸೋಲಾರ್ ಪ್ಲೆಕ್ಸ್ ಅಂತ ಕರೀತಾರೆ, ಮಣಿಪೂರಕ ಚಕ್ರ ಅಂತ ಕರೀತಾರೆ. ಇದು ಸೂರ್ಯನ ಶಕ್ತಿ ಇಲ್ಲಿದೆ, ಅಗ್ನಿ ತತ್ವ ಇಲ್ಲಿದೆ. ಅದಕ್ಕೆ ಹೊಟ್ಟೆ ಹಸಿವಾದಾಗ ನಮ್ಗೇನಾಗುತ್ತೆ, ಹೊಟ್ಟೆ ಉರಿ ಅನ್ಸುತ್ತೆ. ಮುಖ್ಯವಾದ ಅಗ್ನಿ ತತ್ವದ ಮೂಲ ಕೇಂದ್ರವೇ ನಮ್ಮ ಹೊಟ್ಟೆ. ಅದಕ್ಕಾಗಿ ಅಗ್ನಿ ತತ್ವ ಚೆನ್ನಾಗಿದ್ರೆ ನಾವು ಚೆನ್ನಾಗಿ ಬದುಕ್ತೇವೆ. ಅಗ್ನಿ ಮನ್ ಮಂದವೇ ಸರ್ವ ರೋಗಕ್ಕೂ ಮೂಲ ಕಾರಣ, ಸರ್ವ ವ್ಯಾಧಿಗೆ ಕಾರಣ ಮಂದಾಗ್ನಿಯೇ ಮೂಲ ಕಾರಣ ಅಂತೇಳಿ ಆಯುರ್ವೇದ ಹೇಳ್ತದೆ. ಮಂದಾಗ್ನೋ ಸರ್ವ ವ್ಯಾಧಿಗೆ ಕಾರಣ ಅಂತೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಉಲ್ಲೇಖ ಬರ್ತದೆ. ಮತ್ತೆ ಶಾಂತೋ ಅಗ್ನಿ ಮೃಯ್ಯತೆ ಅಂತಾನೂ ಕೂಡ ಹೇಳ್ತಾರೆ ಆಯುರ್ವೇದ ಶಾಸ್ತ್ರ. ಅಂದ್ರೆ ಎಲ್ಲಿ ಅಗ್ನಿ ಶಾಂತವಾಗುತ್ತೆ ಅಲ್ಲಿ ಮನುಷ್ಯ ಸಾಯ್ತಾನೆ. ಅದಕ್ಕೆ ಡಾಕ್ಟರ್ಗಳು ಒಬ್ಬ ಮನುಷ್ಯನ ಮುಟ್ ನೋಡ್ತಾರೆ ಮೊದಲು, ಸೀರಿಯಸ್ ಇದ್ದಾಗ ಅವನ ಶರೀರ ಬೆಚ್ಚಗಿದ್ರೆ ಟ್ರೀಟ್ಮೆಂಟ್ ಶುರು ಮಾಡ್ತಾರೆ, ಇಲ್ಲಾಂದ್ರೆ ಬೆಡ್ಶೀಟ್ ತೆಗೆದ ಮೇಲೆ ಮುಖದ ಮೇಲೆ ಹಾಕ್ತಾರೆ. ಯಾಕೆ ಅಷ್ಟೊಂದು ಅಗ್ನಿ ತತ್ವದ ಒಂದು ಶಕ್ತಿ ನಮ್ಮ ಶರೀರದಲ್ಲಿ ಪ್ರಾಣವನ್ನ ಸದೃಢವಾಗಿಡ್ಲಿಕ್ಕೆ ಕೆಲಸ ಮಾಡ್ತದೆ. ಅದಕ್ಕೆ ಅಂತಹ ಅಗ್ನಿ ತತ್ವವನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ನಾಭಿಯ ಈ ಒಂದು ಎಣ್ಣೆಯ ಚಿಕಿತ್ಸೆ ಪರಿಪೂರ್ಣವಾದ ಲಾಭವನ್ನ ಕೊಡ್ತಕ್ಕಂಥ ಶಕ್ತಿಯಾಗಿ ಕೆಲಸ ಮಾಡ್ತದೆ. ಏನ್ ಕಷ್ಟನ ಇದು? ರಾತ್ರಿ ಮಲಗ್ಬೇಕಾದ್ರೆ ಒಂದ್ ನಾಲ್ಕು ಹನಿ ಎಣ್ಣೆ ಹಾಕೊಳ್ಳೋದು ಹೊಕ್ಕಳಿಗೆ. ಆ ಮೊದಲು ಒಂದ್ ಕೈ ಕಾಲಿಗೆ ಮಸಾಜ್ ಮಾಡ್ಕೊಂಡು ನೆತ್ತಿಗೆ ಅದೇ ಎಣ್ಣೆ ಹಾಕೊಂಡು ನಾಭಿಗೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡು ಮಲ್ಕೊಳ್ರಿ, ಗಾಢವಾಗಿ ನಿದ್ದೆ ಬರ್ತದೆ, ವಿಶ್ರಾಂತಿ ಆಗತ್ತೆ. ಎಲ್ಲ ಹೊಟ್ಟೆಯಲ್ಲಿರ್ತಕ್ಕಂಥ ಆರ್ಗನ್ಸ್ಗಳು, ಮುಖ್ಯವಾಗಿ ಹೊಟ್ಟೆಯಲ್ಲಿರುವ ಆರ್ಗನ್ಸ್ಗಳ ಒಂದು ತೊಂದರೆ ಇಂದಾನೆ ರೋಗಗಳು ಉತ್ಪತ್ತಿ ಆಗೋದು. ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ರೋಗಗಳು ಬರೋದು ಹೊಟ್ಟೆಯಿಂದಾನೆ. ಅದಕ್ಕೆ ಗಟ್ ಹೆಲ್ತ್ ವೆರಿ ಇಂಪಾರ್ಟೆಂಟ್ ಹೇಳ್ತಾರೆ. ನಮ್ಮ ಆಯಸ್ಸು ಹೆಚ್ಚಾಗಬೇಕಂದ್ರೆ ಗಟ್ ಹೆಲ್ತ್ ಚೆನ್ನಾಗಿರಬೇಕು. ಆರೋಗ್ಯ, ಹೊಟ್ಟೆಯ ಆರೋಗ್ಯ ಚೆನ್ನಾಗಿದ್ರೆ ಜೀವನವೇ ಆರೋಗ್ಯಮಯವಾಗಿರ್ತದೆ. ಅದಕ್ಕಾಗಿ ಮೇನ್ ಫ್ಯಾಕ್ಟ್ರಿ ಇದ್ದಂಗೆ ಅದು ಹೊಟ್ಟೆ ಅಂದ್ರೆ ಮೇನ್ ಇಂಜಿನ್ ಇದ್ದಂಗೆ ಅದು ಎಲ್ಲವೂ ಕೂಡ ಉತ್ಪತ್ತಿ ಆಗೋದಲ್ಲೇನೆ. ಅಂತ ಹೊಟ್ಟೆಯಲ್ಲಿರುವ ಎಲ್ಲ ಆರ್ಗನ್ಸ್ಗಳಿಗೆ ಆ ಒಂದು ಆರೋಗ್ಯದ ಶಕ್ತಿಯನ್ನು ಒದಗಿಸ್ತಕ್ಕಂತ ಒಂದು ಚಿಕಿತ್ಸೆಗೆ ಈ ನಾಭಿಯ ಎಣ್ಣೆ ಚಿಕಿತ್ಸೆ ಅಂತ ಹೇಳ್ಬೋದು. ನಾಭಿಯನ್ನ ಮರ್ಮ ಕೇಂದ್ರ ಅಂತಾನೂ ಕೂಡ ಕರೆದಿದ್ದಾರೆ. ನಾಭಿಗೆ ಏನಾದ್ರೂ ಜೋರಾಗಿ ಹೊಡೆತ ಬಿದ್ರೆ ಮನುಷ್ಯ ಸಾಯ್ತಾನೆ, ನಾಭಿ ಮರ್ಮ ಅಂತ ಕರೀತಾರೆ. ಆ ಮರ್ಮ ಕೇಂದ್ರವನ್ನು ಜಾಗೃತಪಡಿಸಿ ಅಲ್ಲಿರ್ತಕ್ಕಂಥ ಸುತ್ತಮುತ್ತಲ ಎಲ್ಲ ಆರ್ಗನ್ಸ್ಗಳನ್ನ ಕ್ರಿಯಾಶೀಲಗೊಳಿಸಿ ನರಮಂಡಲ ನಾಡಿಮಂಡಲವನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಈ ಚಿಕಿತ್ಸೆಯನ್ನ ತಾವು ಪ್ರತಿನಿತ್ಯ ಮಾಡ್ಕೊಳ್ಬಹುದು. ರಾತ್ರಿ ಮಲಗ್ಬೇಕಾದ್ರೆ ಎಣ್ಣೆಯನ್ನು ಹಾಕೊಳ್ಳೋದ್ರಿಂದ ನಮ್ಮ ಆರೋಗ್ಯದ ಸಮಸ್ಯೆಗಳು ನಮಗೆ ಬರದಂತೆ ತಡೆಗಟ್ಟಬಹುದು. ಕೆಲವು ಸಮಸ್ಯೆಗಳು ಪ್ರಾರಂಭಿಕ ಹಂತದಲ್ಲಿದ್ರೆ ಈ ಎಣ್ಣೆ ಚಿಕಿತ್ಸೆನೇ ನಿವಾರಣೆ ಆಗ್ತವೆ. ಸುಸ್ತು, ನಿಶಕ್ತಿ, ಆಯಾಸ, ನರದೌರ್ಬಲ್ಯತೆ, ಆಮೇಲೆ ಹಾರ್ಮೋನ್ ವ್ಯತ್ಯಾಸಗಳು, ಅಜೀರ್ಣ ಸಮಸ್ಯೆ, ಮಲಬದ್ಧತೆ ಸಮಸ್ಯೆ, ಏಕಾಗ್ರತೆ ಶಕ್ತಿ ಸಮಸ್ಯೆ, ನಿದ್ರಾಹೀನತೆ ಸಮಸ್ಯೆ, ಇವೆಲ್ಲ ಸಮಸ್ಯೆ, ಇನ್ಫರ್ಟಿಲಿಟಿ ಸಮಸ್ಯೆಗಳು, ಇವೇನಾದ್ರು ಪ್ರಾರಂಭಿಕ ಹಂತದಲ್ಲಿ ಇದ್ರೆ ತನ್ನಷ್ಟಕ್ಕೆ ತಾನೇ ಈ ನಾಭಿಯ ಎಣ್ಣೆ ಚಿಕಿತ್ಸೆಯಿಂದನೇ ಗುಣ ಆಗ್ತವೆ. ತುಂಬಾ ವೃದ್ಧಿ ಆಗಿತ್ತು ಅಂದ್ರೆ, ಪ್ರಸಾರ ಆಗಿತ್ತು ಅಂತ ಹೇಳಿದ್ರೆ, ಕಾಯಿಲೆ ವೃದ್ಧಿ ಆಗ್ಲಿಕ್ಕೆ ಆರು ಹಂತ ಇದೆ: ಸಂಚಯ, ಪ್ರಕೋಪ, ಪ್ರಸಾರ, ಸ್ಥಾನ ಸಂಶ್ಲೇಷ, ವ್ಯಕ್ತಿ ಭೇದ ಅಂತೇಳಿ. ಅದು ಪ್ರಸಾರವಾಗಿ ವ್ಯಕ್ತಿಗತ ವ್ಯಕ್ತಿ ಅಂತ ಹೇಳಿದ್ರೆ ವ್ಯಕ್ತಿ ಅಂತ ಹೇಳಿದ್ರೆ ಅದು ಅಟ್ಯಾಕ್ ಆಗೋದು. ಅಷ್ಟು ಅಟ್ಯಾಕಿಂಗ್ ಆರ್ಗನ್ಸ್ಗಳ ಮೇಲೆ ಅಟ್ಯಾಕಿಂಗ್ ಲೆವೆಲ್ ಹೋಗಿತ್ತು ಅಂತ ಹೇಳಿದ್ರೆ ಅಂತ ಕಾಯಿಲೆಗಳ ವಾಸಿ ಮಾಡ್ಲಿಕ್ಕೆ ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ಇದೆ. ಪಂಚಕರ್ಮ ಚಿಕಿತ್ಸೆ ಕಷ್ಟ ಸಾಧ್ಯ ರೋಗಗಳನ್ನು ಸುಲಭವಾಗಿ ವಾಸಿ ಮಾಡ್ತಕ್ಕಂಥ ಪ್ರಧಾನವಾಗಿರ್ತಕ್ಕಂಥ ಚಿಕಿತ್ಸೆ ಅಂತೇಳಿ ನಮ್ಮ ಆಚಾರ್ಯರು, ಆಯುರ್ವೇದ ಆಚಾರ್ಯರು ಆ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅದಕ್ಕೆ ಆ ಒಂದು ವರ್ಷಕ್ಕೆ ಒಮ್ಮೆನಾದ್ರೂ ತಾವು ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದು ನೂರು ವರ್ಷ ಆರೋಗ್ಯವಾಗಿ ಬದುಕಲಿಕ್ಕೆ ಭದ್ರ ಬುನಾದಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಮಾಹಿತಿ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ಈ ಚಿಕಿತ್ಸೆಯನ್ನು ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಯಾರು ಬೇಕಾದ್ರೂ ಮಾಡ್ಕೋಬಹುದು, ಪ್ರತಿನಿತ್ಯ ಮಾಡ್ಕೋಬಹುದು. ನಮ್ಮಲ್ಲಿ ಐದು ದಿನದ ಆರೋಗ್ಯ ಶಿಬಿರ ನಡೀತಾ ಇದೆ. ಆ ಶಿಬಿರಕ್ಕೆ ತಾವು ಭಾಗವಹಿಸೋದ್ರ ಮೂಲಕ ಇಂಥ ಹಲವಾರು ಸಾವಿರಾರು ಟಿಪ್ಸ್ಗಳು ನಿಮಗಲ್ಲಿ ಕೊಡ್ತೇವೆ. ಶರೀರಶಾಸ್ತ್ರ, ಶರೀರ ರಚನಾಶಾಸ್ತ್ರ, ಕಾಯಿಲೆಗಳೇ ಬರದಂತೆ ಹೇಗೆ ಬದುಕಬೇಕು ಅನ್ನೋ ವಿಚಾರಗಳನ್ನ ನಿಮಗೆ ಅಲ್ಲಿ ಈ ಶರೀರದ ವಿಚಾರಗಳನ್ನ ಜೊತೆ ಜೊತೆಗೆ ಇಟ್ಕೊಂಡು ನಿಮಗೆ ತಿಳಿಸ್ಕೊಡೋ ಪ್ರಯತ್ನವನ್ನ ಮಾಡ್ತೇವೆ. ಅದಕ್ಕೆ ತಾವು ಐದು ದಿವಸ ಕುಟುಂಬ ಸಮೇತರಾಗಿ ಆ ಶಿಬಿರಕ್ಕೆ ಬನ್ನಿ. ನೂರಾರು ವರ್ಷ ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.